ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರ ಸಹೋದರಿಯರಿಗೆ ನಮಸ್ಕಾರ. ಇವತ್ತು ನಮ್ಮ ಗಾಡಿ ಕೊಯಮತ್ತೂರಿಗೆ ಲೋಡ್ ಆಗಿದೆ. ಡೀಸೆಲ್ ಪಂಪಲ್ಲಿ ಡೀಸೆಲ್ ಹಾಕಿಸ್ತಾ ಇದ್ದೇವೆ. ಡೀಸೆಲ್ ಹಾಕಿಸ್ಕೊಂಡು ನಮ್ಮ ಪ್ರಯಾಣ ಮುಂದುವರ್ಸೋಣ ಅಂತ.
ಎಸ್, ಕ್ಲೀನಿಂಗು ಶಾಪಿಂಗು. <laughs> ಏನ್ ಗಾಡಿ ಅಲ್ಲಿ ಪಾರ್ಕಿಂಗ್ ಅಲ್ಲಿ ಹಾಕಿದ್ದೆ, ಎಲ್ಲ ಗಲೀಜಾಗಿತ್ತು. UK Sanchari ಅಂತಲ್ಲಿ. ಹಾ ಹಾ,
ಡೀಸೆಲ್ ಎಲ್ಲ ಹಾಕ್ಸ್ಕೊಂಡ್ಮೇಲೆ ಗ್ಲಾಸಿಗೆ ಒಂದೆರಡು ನೀರು ಹಾಕೊಂಡೆ, ಗಲೀಜಾಗಿತ್ತು. ಸಹೋದರ ಕೇಳ್ತಾ ಇದ್ದ ಏನಿದು ಅಂತ, ಹಾಗೆ ಅವನಿಗೂ ಕೂಡ ಉತ್ತರ ಕೊಟ್ಟೆ. ಈಗ ನಮ್ ಗಾಡಿ ಎಲ್ಲ ರೆಡಿ ಆಯ್ತು, ಬನ್ನಿ ಪ್ರಯಾಣ ಶುರು ಮಾಡೋಣ.
ಯಾವುದೇ ತೊಂದರೆಗೀಡಾಗದಂತೆ ದೇವರು ಕಾಯ್ದು ಕಾಪಾಡಲಿ. ಸುಮಾರು 2-3 ದಿನದಿಂದ ಗಾಡಿ ನಿಲ್ಲಿಸಿತ್ತು, ಹಾಗಾಗಿ ಗ್ಲಾಸ್ ಎಲ್ಲ ಫುಲ್ ಗಲೀಜಾಗಿತ್ತು. ಹಾಗಾಗಿ ಗಾಡಿನ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಪಗಡೆಗಳನ್ನೆಲ್ಲ ತೊಳ್ಕೊಂಡು ಮತ್ತೆ ನಮ್ಮ ಪ್ರಯಾಣವನ್ನ ಕೊಯಿಮುತ್ತೂರು ಕಡೆಗೆ ಮುಂದುವರಿಸ್ತಾ ಇದ್ದೇವೆ. ಏನಪ್ಪಾ ಅಂದ್ರೆ ಪ್ರತಿ ಸಾರಿ ಹೋದಾಗೆಲ್ಲ ಒಂದು ಅನುಭವ ಆಗ್ತಾನೆ ಇರ್ತದೆ ನೋಡಿ. ಇವತ್ತೊಬ್ರು ಸಹೋದರರು ನಮ್ಮ ಜೊತೆಗೆ, ಒಬ್ಬ ಸಹೋದರರು ಪಾರ್ಟ್ನರ್ ಆಗಿ ಸಿಕ್ಕಿದ್ದಾರೆ. ಅವರು ಹೇಳ್ತಾ ಇದ್ದಾರೆ ನಮ್ಮನ್ನ ವಿಡಿಯೋದಲ್ಲಿ ತೋರಿಸ್ಬೇಡಿ, ಯಾಕೋ ಗೊತ್ತಿಲ್ಲ, ನೋಡೋಣ, ಸಾಧ್ಯವಾದ್ರೆ ವಿಡಿಯೋ ಮಾಡೋದು, ಇಲ್ವಾದ್ರೆ ಅವರ ಹಾದಿ ಅವರಿಗೆ, ನಮ್ಮ ಹಾದಿ ನಮಗೆ. ಏನಂತೀರಾ?
ಪ್ರತಿ ಸಾರಿ ಹೇಳಿದ ಹಾಗೆ ನೋಡಿ, ಭಾನುವಾರ ಶನಿವಾರ ಬಂತು ಅಂದ್ರೆ ಹಬ್ಬ. ಕಡೆಯಿಂದ ಊರ್ ಕಡೆ ಹೋಗೋದು, ಊರ್ ಕಡೆಯಿಂದ ಬೆಂಗಳೂರು ಕಡೆಗೆ ಬರುವುದು ಇದು ಸರ್ವೇ ಸಾಮಾನ್ಯ. ಈಗ ನಾವು ನೈಸ್ ರೋಡ್ ಎಲ್ಲ ಪಾಸ್ ಆಗಿ ಹೊಸೂರು ಹತ್ತತ್ರ ಬಂದಿದ್ದೇವೆ. ಹೊಟ್ಟೆ ಹಸಿತಾನೆ ಬಂತು, ಹಾಗಾಗಿ ಇಲ್ಲೊಂದು ಡಾಬಾ ಹತ್ರ ಗಾಡಿನ ನಿಲ್ಸಿದ್ದೇವೆ, ಊಟ ಮಾಡೋಣ ಅಂತ ಹೇಳಿ.
ಏನಾದ್ರೂ ಒಂದು ಊಟ ಮಾಡೋಣ ಅಂತ ಬಂದಿದ್ದೀವಿ.
ವೆಜ್ ಫುಲ್ ತೊಗೊಳಲ್ಲ ಮೊಸರನ್ನ.
ಇವಾಗ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ಟೈಮ್ ಆಗತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗಕ್ ಆಗಲ್ಲ ನಾವು.
ಟೈಮ್ ಎಷ್ಟು?
ಆಮೇಲೆ ನಿದ್ದೆ ಬರೋಕ್ ಸ್ಟಾರ್ಟ್ ಆಗ್ಬಿಡ್ತದೆ. ಇಲ್ಲೇ ಟೈಮ್ ಪಾಸ್ ಮಾಡ್ಕೊಂಡ್ಬಿಟ್ರೆ ನಾವು.
ಈಗ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ 11 ಗಂಟೆ ಆಯ್ತದೆ.
ಹೌದು, ಊಟ ರೆಡಿ.
ರೆಸಿಪಿ ಅಣಬೆ ರೆಸಿಪಿ ರೆಡಿ ಇದೆ, ಬನ್ನಿ ಎಲ್ಲ ಊಟ ಮಾಡೋಣ. ನಮ್ಮ ಸಹೋದರ ನಗ್ತಾ ಇದ್ದಾರೆ.
ಈಗ ಅಣಬೆ ರೆಸಿಪಿಯನ್ನ ಬಾಯಿಗಿಡ್ತಾ ಇವಿ. ಪರವಾಗಿಲ್ಲ, ಒಂದು ಹಂತಕ್ಕೆ ಪರವಾಗಿಲ್ಲ ರುಚಿ.
ಟೇಸ್ಟ್ ಪರವಾಗಿಲ್ವಾ? ಏನ್ ಮಾಡ್ತೀರಾ, ನಾವು ಡ್ರೈವರ್ ಆದ್ಮೇಲೆ ಇದು ಇವೆಲ್ಲ ಕಾಮನ್, ತಿಂತಾ ಇರ್ಬೇಕು ಸುಮ್ಮನೆ
ಹೌದು, ನಮ್ಮ ಡ್ರೈವರ್ ಜೀವನ ಹೆಂಗಾಗದೆ ಅಂದ್ರೆ ರುಚಿ ನೋಡ್ಕೊಂಡು ಹೋಗೋದೇ ಆಗೈತೆ.
ಅಷ್ಟೇ.
ಯಾವ ಡಾಬಾದಲ್ಲೂ ಬಾಳೆ ಎಲೆ ಕೊಟ್ಟಿದ್ದು ನಾನು ನೋಡೇ ಇರಲಿಲ್ಲ.
ಸಹೋದರ, ನಾವು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಪ್ರಯಾಣ ಮುಂದುವರ್ಸುದು. ಅವರು ಬೇರೆ ಕಡೆ ಹೋದ್ರು, ನಾನು ಕೊಯಮತ್ತೂರಿಗೆ ಗಾಡಿನ ತಗೊಂಬಂದೆ. ರಾತ್ರಿನೇ ಬಂದು ಪಾಯಿಂಟಲ್ಲಿ ನಿಂತ್ಕೊಂಡು ಒಂದ್ ಕಡೆ ಖಾಲಿ ಮಾಡ್ಕೊಂಡು ಮತ್ತೆ ಒಂದ್ ಕಡೆ ಖಾಲಿ ಮಾಡೋಣ ಅಂತ ಹೋಗ್ತಾ ಇದ್ರೆ ನೋಡಿ, ಮನುಷ್ಯರಾದ ನಾವು ಒಂದಲ್ಲ ಒಂದು ರೀತಿ ವಲಸಿ ಒಂದಲ್ಲ ಒಂದು ಊರು, ಒಂದು ಪಟ್ಟಣ, ಒಂದು ಗ್ರಾಮಕ್ಕೆ ಹೋಗ್ಲೇಬೇಕಾಗ್ತದೆ. ಹುಟ್ಟಿದ ಊರು ಮನುಷ್ಯ ಒಂದೇ ಊರಲ್ಲಿ ಬಾಳೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ, ಅದೇ ರೀತಿ ನೋಡಿ ಇಲ್ಲಿ ಒಂದು ಒಳ್ಳೆಯ ಪ್ಲೇಸ್ ಅನ್ನ ಮಾಡಿದ್ದಾರೆ ಕೊಯಮತ್ತೂರಲ್ಲಿ. ಇದೊಂದು ಪಾರ್ಕಿಂಗ್ ತರ ಮಾಡಿದ್ದಾರೆ. ಇಲ್ಲಿ ಬೋಟಿಂಗ್ ಎಲ್ಲ ಮಾಡೋದಕ್ಕೆ ವ್ಯವಸ್ಥೆ ಇದೆ ಸ್ವಲ್ಪ. ಆದ್ರೂ ನೋಡಿ, ಸೊಳ್ಳೆಗಳಿಗೆ ಮಾತ್ರ ಆಹಾರ ಸಖತ್ತಾಗಿ ಹಾಕ್ದಂಗ ಆಯ್ತು ಇಲ್ಲಿ ಬಂದು.
ಒಂದು ಅಂಗಡಿಗೆ ಬಂದಿದ್ದೀವಿ ಇಲ್ಲಿ.
ಹಾಗೆ ಒಂದು ಆಟೋದಲ್ಲಿ ಏನಾದ್ರೂ ಒಂದು ರೌಂಡ್ ಹೊಡಿಯೋಣ ಅಂತ ಹೋದ್ರೆ ಇಲ್ಲೊಂದು ಅಂಗಡಿಲಿ ವೆರೈಟಿ ವೆರೈಟಿ ಬ್ಯಾಗ್ಗಳಿದ್ವು, ವಿಧ ವಿಧವಾದ ಬ್ಯಾಗು ನೋಡ್ರಿ ಇಲ್ಲಿ.
ಈ ಅಂಗಡಿಲಿ ಹೋದ ಸಾರಿ ಬಂದಾಗ ಒಂದು ಬ್ಯಾಗ್ ತಗೊಂಡೋಗಿದ್ದೆ. ಯಾವ ಥರ ಬೇಕೋ ಆ ಥರ ಡಿಸೈನ್ ಡಿಸೈನ್ ಬ್ಯಾಗ್ಗಳೆಲ್ಲ ಸಿಗುತ್ತೆ ಇಲ್ಲಿ. ಊಟದ ಬ್ಯಾಗ್ ಆಗಿರ್ಬೋದು. ಆಮೇಲೆ ನಾನು ಎರಡು ಬ್ಯಾಗನ್ನು ತಗೊಂಡಿದ್ದೇನೆ. ನೋಡಿ, ಈ ಥರ ಐತೆ ಅಂಗಡಿ. ಒಳ್ಳೆ ಒಳ್ಳೆ ಬ್ಯಾಗನ್ನು ಕೊಡ್ತಾರೆ. ಹೋಲ್ಸೇಲ್ ರೇಟಲ್ಲಿ ಬ್ಯಾಗ್ ಸಿಗುತ್ತೆ.
Lunch bag.
हाँ, लंच बैग अच्छा वाला दे दो, ऐसा नहीं डिजाइन वाला, ये नॉर्मल हो गया।
डिजाइन वाला नहीं है ना, स्कूल का सीजन में आएगा नया मॉडल।
ऐसा क्या?
नेक्स्ट मंथ लास्ट में फुल ओनली स्कूल का आइटम।
हाँ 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 हाँ।
अभी कलेक्शन उतना नहीं है।
ये क्या पुराना वाला
ना, पुराना वाला नहीं, वो तो रेडी करना है।
चालू है? ऐसा ही। हाँ हाँ,
चालू था, अभी रेडी करना है।
ऐसा करना।
वो टीवी पर आ रहा है ना, वो वाला
हाँ हाँ, ऐसा करो इसको।
बात करेगा तो ऐसे।
नहीं नहीं, इसको वो ऐसा क्या? हाँ हाँ हाँ
उसको रेडी करके पॉलिश करना है, चलेगा।
हाँ हाँ। ये सेलिंग के लिए वो अपना है ना?
नहीं है वो केरला।
ಹ್ಮ್ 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 ಹ್ಮ್
और
ನೋಡಿ, ಹಳೆಯ ಕಾಲದ
ಲ್ಯಾಂಡ್ ಫೋನ್.
नेक्स्ट मंथ सीजन में बहुत मॉडल आएगा।
हाँ हाँ, नेक्स्ट मंथ मैं 2 इयर्स हो गए इधर आके। 1 ईयर बैक ऐसा वाला बैग एक लेके गया, अभी आया।
ठीक है। अभी दीपावली का सीजन में ओनली फैंसी, स्कूल का सीजन में ओनली।
हाँ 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 हाँ,
हाँ, ओके।
ओके भैया। हाँ ओके। ಯಾರು
ಸಹೋದರ ಇನ್ನೂ ಕಾಯ್ತಾನೆ ಇದ್ದಾರೆ.
ಸುಮಾರು ಟೈಮ್ ಆಗ್ತದೆ, ಪಾಪ ಕಾಯ್ತಾ ಇದ್ದಾರೆ ಅಲ್ಲಿ. ಒಂದು ಅರ್ಧ ಗಂಟೆ, 1 ಅವರ್ ಆಯಿತು, ಪಾಪ ಅವರು ಕಾಯ್ತಾ ಇದ್ದಾರೆ. ಸಾರಿ ಭಾಯ್, वो ज़्यादा ಟೈಮ್ ಕರ.
हाँ भाई, हाँ ವೆಹಿಕಲ್, ಓ ಟ್ರಕ್.
ನಾವು ಇಲ್ಲೆಲ್ಲ ಸುತ್ತಾಡಿಕೊಂಡು ಬರುವ ವೇಳೆಯಲ್ಲಿ ನಮ್ಮ ಬಲಭಾಗದಲ್ಲಿ ಎತ್ತಿನ ನೇಗಿಲು ಮತ್ತೆ ಎತ್ತುಗಳು, ಮನುಷ್ಯರು, ಒಂದು ಹಳ್ಳಿಯ ಸೊಗಡಿನ ಪ್ರತಿಮೆಯನ್ನ ಮಾಡಿದ್ರು. ಬಹಳ ಚೆನ್ನಾಗಿತ್ತು. ಸಹೋದರನಿಗೆ ಒಂದು thanks ಕೊಟ್ಟೆ, ಯಾಕಂದ್ರೆ ತುಂಬಾ ಲೇಟ್ ಆಯ್ತು, ನನಗೋಸ್ಕರ ಕಾಯ್ದು ನನ್ನನ್ನು ಕರ್ಕೊಂಬಂದು ನನ್ನ ಸ್ಥಳಕ್ಕೆ ಬಿಟ್ಟ.
ಓಕೆ. ಅವರು
ತುಂಬು ಹೃದಯದ ಧನ್ಯವಾದಗಳು ಸಹೋದರ ಅಂತ ಹೇಳಿ ನಮ್ಮ ವಾಹನಕ್ಕೆ ಬಂದು ನಾನು ತಂದಿರುವಂತ ಊಟವನ್ನ ತಿನ್ನುವಂತ ಸಮಯ ಇದು. ತಟ್ಟೆನ ಕ್ಲೀನ್ ಮಾಡ್ಕೊಂಡು ಪರೋಟ ಕೊಟ್ಟಿದ್ದಾರೆ. ಪರೋಟ ಜೊತೆಯಲ್ಲಿ ಎಗ್ ಕರಿ ತಗೊಂಬಂದಿದ್ದೇನೆ, ಅಂಡ ಕರಿ. ಬರೀ ಎಲ್ಲ ಟೇಸ್ಟ್ ಹೇಗಿದೆ ನೋಡಿ ಊಟ ಮಾಡೋಣ. ಆಹಾ ಹಾ ಹಾ, ಅದ್ಭುತ ಅದ್ಭುತ, ಟೇಸ್ಟ್ ಚೆನ್ನಾಗಿದೆ. ಬಟ್ ಊಟ ಕೊಡೋದು ಲೇಟ್ ಮಾಡ್ಬಿಟ್ರು, ಅದೇ ಒಂದು ಸಮಸ್ಯೆ. ಯಾಕಂದ್ರೆ ನಮಗೇನು ತೊಂದರೆ ಇಲ್ಲ, ಇನ್ನೂ 15 ನಿಮಿಷ 20 ನಿಮಿಷ ಲೇಟ್ ಆದ್ರೂ ಏನು ತೊಂದರೆ ಇಲ್ಲ.
ಜೀರಾ ರೈಸ್.
ನಾನೇ ನೀನು ಊಟ ಮಾಡಿ ಮಲಿಕೊಳ್ಳೋದಷ್ಟೇ. ಆದ್ರೆ ಪಾಪ ಆಟೋ ಚಾಲಕ ಸಹೋದರನಿಗೆ ಮತ್ತೆ ಈ ರೀತಿಯಾದ ಟ್ರಿಪ್ಗಳನ್ನ ಹೊಡೆದ್ರೆ ತಾನೇ ಅವ್ರಿಗೂ ಹೊಟ್ಟೆ ತುಂಬೋದು, ಹಾಗಾಗಿ ಬೇಜಾರಾಗ್ತಿತ್ತು ಅಷ್ಟೇ. ಬಹಳ ಟೇಸ್ಟ್ ಚೆನ್ನಾಗಿದೆ ನೋಡಿ. ಹಳೆ ಬ್ಯಾಗು, ಈಗ ತಂದಿರೋ ಬ್ಯಾಗು ಇಲ್ಲಿ ಇಟ್ಟಿದ್ದೀನಿ, ಅಲ್ಲೇ ತಗೊಂಡಿರುವಂಥದ್ದು. ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬರ್ತಿದ್ರೆ ಏನೋ ಬರೋ ಬರೋ ಅಂತ ಬೋರಂಗಿ ಓಡಾಡ್ದಂಗೆ ಏನೋ ಕಾರ್ಗಳು ಓಡಾಡ್ತಿದ್ರು. ನೋಡ್ತಿದ್ರೆ ಒಂದು ಗ್ರೌಂಡ್ ಅಲ್ಲಿ ಇವ್ರೇನು ಪ್ರಾಕ್ಟೀಸ್ ಮಾಡ್ತಾರೋ ಅಥವಾ ಏನೋ ರೇಸ್ ಹೊಡಿತಾರೋ ನನಗಂತೂ ಒಂದು ಗೊತ್ತಿಲ್ಲ. ಇಲ್ಲಿ ಟ್ರೈನಿಂಗ್ ಏನಾರ ಕೊಡ್ತಾ ಇದಾರೆ ಅಂತ ಅನಿಸ್ತದೆ ಇವರಿಗೆ. ಇದೊಂದು ಗ್ರೌಂಡ್ ಅಲ್ಲಿ ಏನ್ ಜೋರ್ ಜೋರಾಗಿ ಓಡಿಸ್ತಾ ಇದ್ರು, ಅಲ್ಲೊಂದು ಬೆಂಕಿನ ಎತ್ಕೊಂಡಂಗ ಆಯ್ತು ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಮುಂದೆ ಬಂದು ಇಲ್ಲಿ ಬಿರ್ಸ್ಲೆ ನಮ್ಮ ಉತ್ತರ ಕರ್ನಾಟಕ ಹುಲಿಗಳು ಕುಂತಾವ್ ನೋಡ್ರಿ ಇಲ್ಲಿ.
ಈ ಲೋಕಲ್ ಏನು ಬಾಡಿಗೆ ಏನು ಉಳ್ತಿಲ್ಲ, ಈಗ ಎಲ್ಲ ಕೆಡಿಸ್ಬಿಟ್ರ.
ಅಣ್ಣ ಯಾವ್ರಿ? ಯಾವ್ರಿ?
ನಮ್ಮ ಬಾಗಲಕೋಟೆ.
ಈ ಗಾಡಿ ನಿಮ್ದು?
ಹ್ಞೂ.
ಕನ್ನಡ ಮಾತಾಡ್ತಿದ್ರಲ್ಲ, ಅದಕ್ಕೆ ನಿಮ್ಮನ್ನ ನೋಡಿದೆ. ಯಾವ್ರಂತ?
ಹೇಳಿದಾರ ಮಾತಾಡ್ಸಿದ್ವಿ ಅದು ಏನು.
ಇಲ್ಲ, ಕನ್ನಡ ಹಂಗೈತ್ರಿ ಅದ ನಮ್ಮ ಭಾಷೆ, ಕನ್ನಡ ಭಾಷೆ.
ಯಾಕ್ರಿ? ಅಲ್ರಿ, ನಾವು ಊರವ್ರು ಯಾಕೆ ಇರಲ್ಲಕ್ಕ, ನಮ್ಮಲ್ಯಾರ ಅನ್ನೋದು ಅದೊಂದು ಅಭಿಮಾನ ಭಾಳ.
ಬನ್ನಿ ಟೀ ಕುಡೀರಿ.
ಇಲ್ಲ, ಇಲ್ಲೇ ಕುಡ್ದೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.